ಜೈ ಬಸವ, ಜೈ ಸಂವಿಧಾನ. ಗುಲ್ಬರ್ಗ ಜಿಲ್ಲೆಯಲ್ಲಿ ಮತ್ತು ರಾಜ್ಯದೊಳಗ ನಿನ್ನೆ, ಮೊನ್ನೆ ಮತ್ತು ಇವತ್ತು ಪತ್ರಿಕೆಗಳಲ್ಲಿ ದಲಿತ ಸೇನೆ ವಿರುದ್ಧ ಅನೇಕ ಸುದ್ದಿಗಳು ಬರ್ಲಿಕ್ಕೆ.
ಮೇಡಮ್, ಈ ಫೇಸ್ ಮಾಡಿ.
ನಮ್ಮ ಮೇಲೆ ರಾಬರಿ ಕೇಸ್ ಮಾಡೋದು, ನಾವು ಕರ್ಬಸಪ್ಪ ಅನ್ನುವಂಥ ಒಬ್ಬ ಕ್ರಿಪ್ಟೋ ಕರೆನ್ಸಿ ಕ್ರಿಮಿನಲ್ ಅವನ ಆಫೀಸ್ಗೆ ಹೋಗಿ ಅವನ ಆಫೀಸ್ನೊಳಗೆ ಅವನಿಗೆ ಚಾಕು ಹಚ್ಚಿ ಅವನ ಕಚೇರಿ ಒಳಗಿಂದ ಒಂದು ಲಕ್ಷ ರೂಪಾಯಿ ತಗೊಂಡು ಬಂದಿದ್ದೀವಿ ಅಂತ ಹೇಳಿ ಆತ ಒಂದು ರಾಜು ಕಪೂರ್ ಅನ್ನುವಂಥ ಒಬ್ಬ ರೌಡಿ ಮುಖಾಂತರ ನಮ್ಮ ಮ್ಯಾಗ ಒಂದು ಕಂಪ್ಲೇಂಟ್ ಮಾಡಿಸೋದು.
फराज भाई, थोड़ा नीचे.
ಅದ್ರೊಳಗ ನಾನು ಆರೋಪ ನಂಬರ್ ಟೂ ಇಟ್ಟಿದ್ದೀನಿ. ಮೇಡಮ್ ಅವರು ತುಮಕೂರವರು, ಇವರು ಆರೋಪ ನಂಬರ್ ಒನ್ನು. ನಮ್ಮ ಜಿಲ್ಲಾಧ್ಯಕ್ಷ ಮಂಜುನಾಥ್ ಭಂಡಾರಿ, ಅರವಿಂದ್ ಕಮಲಾಪುರ್ ಅಂಡ್ ಸಂತೋಷ್ ಬಾಳ ಮತ್ತು ನಮ್ಮ ಶ್ರೀಕಾಂತ್ ರೆಡ್ಡಿ, ಇವೆಲ್ಲ ಕೆಲವು ಆರು ಜನಗಳು ದಲಿತ ಸೇನೆ ಕಾರ್ಯಕರ್ತರ ಮ್ಯಾಗೆ ಒಂದು ಫಾಲ್ಸ್ ಕಂಪ್ಲೇಂಟ್ ಮಾಡುತ್ತೆ. ಈಗ ನಾವು ತಮ್ಮ ಎದುರಿಗೆ ಬರ್ಲಿಕ್ಕೆ ಕಾರಣ ಅಂದ್ರೆ, ಈ ಕರ್ಬಸಪ್ಪ ಅನ್ನುವಂಥ ವ್ಯಕ್ತಿ number one fraud,
ए ऊपर लो जी.
ए
ನಂಬರ್ ಒನ್ ಧೋಕೆಬಾಜು. ಇವ ಈತ ಬೆಂಗಳೂರಿನೊಳಗ ಏನು ಕ್ರಿಪ್ಟೋ ಕರೆನ್ಸಿ, ಕ್ಯಾಪ್ಟನ್ ಮನಿ ಅನ್ನುವಂಥ ಬೇರೆ ಬೇರೆ ಹೆಸರುಗಳ ಮುಖಾಂತರ ಜನಗಳಿಗೆ ನಿಮ್ಮ ಹಣ ದ್ವಿಗುಣಗೊಳಿಸ್ತೀನಿ, ಡಬ್ಲಿಂಗ್ ಮಾಡ್ಕೊಡ್ತೀನಿ ಅಂತ ಹೇಳಿ ಆತ ಬೆಂಗಳೂರು ಸಾವಿರಾರು ಜನಕ್ಕೆ ವಂಚನೆ ಮಾಡಿ ಅಲ್ಲಿಂದ ಕ್ರಿಪ್ಟೋ ಕರೆನ್ಸಿ ಹಗರಣಗಳು ಸಿಕ್ಬಿದ್ದಿ.
ನಾ ಮಾಡ್ಕೊಡ್ತೀನಿ ತೋರ್ ಅದಕ್ಕೆ. लो जी. रहने दो, क्या होता है?
ಬಹಳ ದೊಡ್ಡ ಹಗರಣ ಇತ್ತು.
मैं मैं बोलो.
ಕ್ರಿಪ್ಟೋ ಕ್ರಿಪ್ಟೋ ಕರೆನ್ಸಿ ಅಂದ್ರೆ ಬೆಂಗಳೂರು ರಾಜ್ಯಾದ್ಯಂತ ಬಹಳ ದೊಡ್ಡ ಹಗರಣ.
मैं तो मैं बाद में लेता हूँ, छोड़ो.
ಆ ದೊಡ್ಡ ಹಗರಣ ಸಿಕ್ಬಿದ್ದಿ ಹೆಂಡತಿ ಮತ್ತು ಮ- ತನ್ನ ತ- ಕರ್ಬಸಪ್ಪ ಎಲ್ರು ಏನಪ್ಪಾ ಅಂದ್ರ ಜೈಲಿಗೆ ಹೋಗಿ ಬಂದದ್ದು.
ಹಂಗ್ ಮಾಡ್ರಿ, ಮೈಕ್ ಆಮೇಲೆ ತಗೋರಿ, ಚಿಟ್ ಚಾಟ್ ಮಾಡ್ರಿ. निकालो भाई लोगो.
ಈಗ ಗುಲ್ಬರ್ಗದೊಳಗ ಆತ ಈ ಕರ್ಬಸಪ್ಪ ಕೇತಕಿ ಡೆವಲಪರ್ಸ್ ಅನ್ನೋ ಹೆಸರಿನ ಮ್ಯಾಗ ಒಂದು ಮತ್ತೊಂದು ಆ, ಇದು ಆಫೀಸ್ ಓಪನ್
सर, लोगों. ए.
ಸರ ಓ ಸರ್, ಹಿಂಗ್ಯಾಕ್ರಿ?
ಮಾಡಿ ಇಲ್ಲಿ ಗುಲ್ಬರ್ಗ ಜನರು ಮೋಸ ಮಾಡಕ್ ಬಂದದ್ದು ಅಂತ ಹೇಳಿ. ಈಗ ನಮ್ಗೆ ಈ ಮೇಡಮ್ ಹತ್ರ ಆತ ಸುಮಾರು ಒಂದು ಕೋಟಿ ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚು ಹಣ ಇವ್ರ ಕಡೆ ತಗೊಂಡು ನಾಪತ್ತೆಯಾಗಿ ಬಂದಿದ್ರಿಂದ ಇವ್ರು ಗುಲ್ಬರ್ಗ್ ಬಂದು ಆ ಕರಬಸಪ್ಪನ ಆಫೀಸ್ ಹುಡ್ಕಾಡಿ ಅವನಿಗೆ ದುಡ್ಡು ಕೊಡು ಅಂತ ಕೇಳಿದಾಗ ನಮ್ಮ ಮಂಜುನಾಥ್ ಭಂಡಾರಿ ಮತ್ತು ಶ್ರೀಕಾಂತ್ ರೆಡ್ಡಿ, ನಮ್ಮ ಆ ಅರವಿಂದ್ ಅವರೆಲ್ಲ ಹೋಗಿ ಅವ್ರ ಜೊತೆಗೆ ಮಾತಾಡಿ ಬಂದದ್ದು ಬಂದ್ ಬಂದದ್ರಿಂದಾಗಿ ನಾಳೆ ಕೊಡ್ತೀನಿ, ಇಪ್ಪತ್ತೆಂಟು ತಾರೀಕಿಗೆ ಹೋಗುದು, ಇಪ್ಪತ್ತೊಂಬತ್ತು ತಾರೀಕು ನಿಮ್ಮ ಜೊತೆ ಮಾತಾಡ್ತೀನಿ ಅಂತ ಹೇಳಿ ಇಪ್ಪತ್ತೊಂಬತ್ತು ತಾರೀಕಿಗೆ ಹೋದ ಹೋಟೆಲ್ ಅಥರ್ವ ಗುಲ್ಬರ್ಗದೊಳಗೆ ಮಾತುಕತೆ ಆಡಿ ಆ ಅಥರ್ವ ಹೋಟೆಲ್ ಒಳಗೆ ಏನಪ್ಪ ಅಂದ್ರೆ ರಾಜು ಕಪೂರ್ ಕೆಲವು ಗುಂಡಾಗಳು ಪಿಸ್ತೂಲ್ ತಗೊಂಬಂದು ದುಡ್ಡು ಕೇಳಬೇಡ ಅಂತ ಇವ್ರಿಗೆ ಬೆದರಿಕೆ ಹಾಕಿ ಗನ್ ಹಚ್ಚಿಸಿ ಆ ಗುಂಡಾಗಿರಿ ಮಾಡಿ ಹೋಗುದು. ಈಗ ಅ- ಅವರೇ ನಾವು ಅವರೇ ಏನಪ್ಪಾ ಅಂದ್ರೆ ಫಾಲ್ಸ್ ಕಂಪ್ಲೇಂಟ್ ಮಾಡಿ ಗುಂಡಾಗಿರಿ ಮಾಡಿ ಬಂದೂಕು ತಗೊಂಬಂದು ಆ ಆ ಆ ಕರ್ಬಸವನ ಅವನಿಗೆ ಸಪೋರ್ಟ್ ನಿಂತದ್ದು, ಒಬ್ಬ ಕ್ರಿಮಿನಲ್ಗೆ ಮತ್ತೊಬ್ಬ ಕ್ರಿಮಿನಲ್ ಸಪೋರ್ಟ್ ಮಾಡ್ಲಿಕ್ಕತ್ತದು, ಇದು ಅತ್ಯಂತ ಖಂಡನೀಯವಾದದ. ಇದನ್ನೇ ನಾವು ಏನಪ್ಪಾ ಅಂದ್ರ ಇವತ್ತು ನಾವು ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಏನ್ ಹೇಳಕ್ ಬಂದಿದ್ದೇವೆ ಅಂದ್ರೆ, ರಾಜು ಕಪೂರ್ ಗ್ಯಾಂಗ್ ಏನ್ ಇವ್ರು ಇವ್ರಿಗೆ ನೀವು ಸುಮಾರು ಒಂದು ಕೋಟಿಗಿಂತ ಹೆಚ್ಚು ಅಮೌಂಟ್ ಕೊಡ್ಬೇಕಾಗ್ಯದಲ್ಲ, ಅವನ ಕಡೆಯಿಂದ ನಲವತ್ತು ಲಕ್ಷ ಡೀಲ್ ಮಾಡೋದಂತ ನಮ್ಗೆ ನಿನ್ನೆ ಗೊತ್ತಾಗೋದ. ನಲವತ್ತು ಲಕ್ಷ ರೂಪಾಯಿ ರಾಜು ಕಪೂರ್ಗೆ ಅವ್ನು ಕರ್ಬಸ ಕೊಡ್ಬೇಕು, ಇವ್ರ ಹಣ ಮುಳುಗಿಸ್ಬೇಕಂತ ಹೇಳಿದೆ. ಇದು ಯಾವುದೇ ಕಾರಣಕ್ಕಲ್ಲ, ಅವ್ರ ಅವ್ರ ಅಪ್ಪ ಬಂದ್ರು ಬಿಡಲ್ಲ ನಾವು. ಇದು ಯಾವುದೇ ಕಾರಣಕ್ಕೂ ಇವ್ರಿಗೆ ಅನ್ಯಾಯ ಹಾಕ್ಸ್ಕೊಡೋದಲ್ಲ. ಅದು ನಮಗೇನು ಕೇಸ್ ಆಗೋದಿಲ್ಲ, ಕೇಸ್ ಬಗ್ಗೆ ಎನ್ಕ್ವೈರಿ ಮಾಡಿ ನಾವು ಜೈಲಿಗೆ ಹೋಗ್ತಾ ಇರ್ತೀವಿ, ಅನ್ಯಾಯದ ವಿರುದ್ಧ ಜೈಲಿಗೆ ಹೋಗ್ತಾ ಇರ್ತೀವಿ ನಾವು. ಬಟ್ ನೀವು ರೆಡಿ ಆಗಿರ್ರಿ. ನಿಮ್ಯಾಗ ಆರ್ಮ್ಸ್ ಆಕ್ಟ್ ಕೇಸ್ ರಿಜಿಸ್ಟರ್ ಆಗೋದು ಗುಂಡಾಗಳ ಮ್ಯಾಗ. ಇವು ಆಕ್ಟಿವ್ ಗುಂಡ. ನಾವ್ ಇನ್ನೊಂದು ಏನ್ ಗಮನಕ್ಕೆ ತರ್ಲಿಕ್ಕೆ ಬಂದ್ರೆ, ಮಾತುಕತೆಗೆ ಮಾತುಕತೆಗೆ ಅಂತ ಬಂದಿರ್ತೀವಿ ಇವ್ರ ಜೊತೆಗೆ. ಮಾತುಕತೆಗೆ ಬಂದವರು ಅವ್ರು ಆ ಕಪ್ನೂರು ಯಾರು ಮ- ಕಪ್ನೂರ್ದು ಬಾಡಿಗಾರ್ಡ್ ಅಂತ ಹೇಳುವಂತ ಯಾವ್ದು ಗೋರಖ್ನಾಥ್ ಸಜ್ಜನವ, ಅವ ಗನ್ ತಗೊಂಡ್ ಬಂದಿರ್ತಾನಲ್ಲಿ. ನೀವು ನ್ಯಾಯ ಪಂಚಾಯತ್ ಗನ್ ತಂದು ಹೋಗ್ತಿರ್ತೀರಿ. ಗುಲ್ಬರ್ಗ ಎಲ್ಲ ಇದೇ ಮಾಡ್ಲಿಕತ್ತೀರಿ. ಗುಲ್ಬರ್ಗ ಗುಲ್ಬರ್ಗ ಸುತ್ತಮುತ್ತ ಗುಲ್ಬರ್ಗ ಜಿಲ್ಲೆಯಾದ್ಯಂತ ಯಾರು ಕರಿತಾರ ಹೋಗೋದು, ಗನ್ ತಂದು ಹೋಗೋದು, ಟಿಕೆಟ್ ಶೂಟ್ ಮಾಡ್ತೀನಿ ಅನ್ನೋದು ಆಟ ಆಡ್ಲಿಕತ್ತೀರಿ. ಯಾರು ಸೆಕೆಂಡ್ ಎಲ್ಲ ಯಾರು ಮಕ್ಕಳು ಆಟ ತಿಳೋ ಗನ್ ಅಂತ ಹೇಳಿಕೆ. ರೌಡಿ ಶೀಟರ್ಗಳಿಗೆ ಗುಲ್ಬರ್ಗ ಜಿಲ್ಲಾ ಪೊಲೀಸರು ಗನ್ ಕೊಡ್ಬೇಕಾದ್ರೆ ವಿಚಾರಣೆ ಮಾಡ್ಬೇಕಲ್ಲ, ಅವ್ನ್ದೇನು ಆಕ್ಟಿವಿಟಿ ಅಂತ ಹೇಳಿಕೆ. ಹಾ, ಒಬ್ಬ ಆಕ್ಟಿವ್ ರೌಡಿ ಅವನು, ಗನ್ ಸೀಸ್ ಮಾಡ್ಬೇಕು ಅವನಿಗೆ. ಆ ಗನ್ ಏನಪ್ಪ ಲೈಸೆನ್ಸ್ ರದ್ದುಪಡಿಸ್ಬೇಕು ಅವನಿಗೆ, ಒದ್ದೊಳಗೆ ಹಾಕ್ಬೇಕು ಅವನಿಗೆ. Rowdy sheet already rowdy sheet ತಡಿಪಾರ್ ಮಾಡ್ಬೇಕಂತೇಳಿ. ಈ ರಾಜು ಕಪನೂರ ನ್ಯಾಯ ಪಂಚಾಯತಿ ಮಾಡೋ ಹೆಸರು ಮ್ಯಾಗೆ ಇಡೀ ಗುಲ್ಬರ್ಗ ಜನರು ಸತ್ಯಾನಾಶ ಮಾಡಿದನವ. ನ್ಯಾಯ ಪಂಚಾಯತಿ ಮಾಡ್ತೀನಿ ಅಂತ ಹೇಳಿ ಗುಂಡಾಗಿರಿ ಮಾಡಿ ಇವತ್ತು ಕೋಟ್ಯಾಂತರ ರೂಪಾಯಿ ಆಸ್ತಿ ಮಾಡ್ಕೊಂಡ್ರೆ ರಾಜು ಕಪೂರ. ಯಾರಿಗೆ ಯಾರಿಗೆ ದೋಖ ಮಾಡ್ಕತ್ತೀನಿ? ದಲಿತ ಸಮಾಜ ಹುಡುಗರು, ಹೆಂಗ್ ಹುಡುಗರು, ಅನ್ಎಜುಕೇಟೆಡ್, ಅದು ಏನು ಅನ್ಎಂಪ್ಲಾಯ್ಡ್ ಹುಡುಗರು ತಗೊಂಡೋಗಿ ಅವರಿಗೆಲ್ಲ ಕ್ರಿಮಿನಲ್ ಸೇರಿಸ್ಬಿಟ್ಟು, ಅವ್ರಿಗೆ ರೌಡಿ ಸೇರಿಸ್ಬಿಟ್ಟು ಬರ್ ಬರ್ಬಾದ್ ದಲಿತ ಹುಡುಗರು ಬರ್ಬಾದ್ ಮಾಡಿಟ್ಟು ರಾಜು ಕಪೂರ್ ಇದ್ರ ಇವ್ರು ಹಿಂಗೆ ಮಾಡ್ಬೇಕಂತ ನೀವು ಗುಂಡು ತಂದು ಹಂಚಬೇಕಂತ್ರಿ. ಅರೆ, ನಾವು ಹೋರಾಟಗಾರ ಇದ್ದೇವಪ್ಪ. ನಿಮ್ಮಂತ ಸಾವಿರ ಸಾವಿರ ಮಗ ಬಂದ್ರು ಕೂಡ ಅಂಜಲ್ ತೇರಲ್ಲ ನಾವು. ಅಂಜಲ್ ಅಂಜ ಮಕ್ಕಳೆಲ್ಲ ಅವಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರಧಾರ ಹೋರಾಟ ಮಾಡ್ಕತ್ತೀವಿ ನಾವು ಇಲ್ಲಿ. ಯಾವನಾದ್ರೂ ರೌಡಿ ಬಂದಿರ್ತಾನೆ, ಯಾರು ಕೊಲೆಗಾರ ಬಂದಿರ್ತಾನೆ, ಯಾರು ಆತಂಕ ಆತಂಕದ ಬಂದು ಯಾವ ಟೆರರ್ ಬರ್ತಾನೆ ಅಂದ್ಕೊಂಡ್ ಕೈಯ ಬಳೆ ಹಾಕೊಂಡು ಕೂತಿರ್ತಾನೆ ದಲಿತ ಕಾರ್ಯಕರ್ತರು. ಸಾಧ್ಯ ಇಲ್ಲ. ಅದಕ್ಕೆ ನಾವು ಇವತ್ತು ತಮ್ಮ ಎದುರಿಗೆ ಬಂದದಂದ್ರೆ ಈ ರಾಜು ಕಪನೂರ್ ಅಂಡ್ ಗ್ಯಾಂಗ್, ರಾಜು ಕಪನೂರ್ ಜೊತೆಗೆ ಬಡ್ಡಿ ಮಾಫಿ ನಡೆಸುವಂತ ನಂದಕುಮಾರ್ ನಾಗಭುಜಂಗ್ ಅಂತ ಹೇಳಿ ಇಸ್ಪೇಟಲ್ಲಿ ಅಡ್ಡ ನಂದಕುಮಾರ್ ನಾಗಭುಜಂಗ್ ಅಂತ ಇವ್ರು ರಾಜ್ಯಕ್ಕೆ ಬಂದ ಬರೋದು ಏನ್ ಕಾರಣ ಅವನಿಗೆ? ಈ ನಂದಕುಮಾರ್ ನಾಗಭುಜಂಗೆ ಔರಾದ್ ಕ್ರಾಸಿ ಅಲ್ಲಿ ಸಲಾಂ ಟೇಗ್ರ ಔರಾದ್ ಔರಾದ್ ಕ್ರಾಸ್ ಬಲ್ಲಿ ಯಾವ್ದು ಇಂಡಿಯನ್ ಧಾಬಾ ಧಾಬಾ, ಅವನ ಹೆಸರು ಇಂಡಿಯನ್ ಧಾಬಾ ಅಂತ ಮಾಡ್ಕೊಂಡ್ಬಿಟ್ಟು ಆ ಧಾಬಾದೊಳಗೆ ಏನು ಕೆಲಸ ನಡೀತಾವಲ್ಲಿ? ಅಲ್ಲಿ ಇಸ್ಪೇಟ್ ಇಲ್ಲ ಕೋಟ್ಯಾಂತರ ಲಾಖೋಗಟ್ಲೆ ಇಸ್ಪೇಟ್ ಅಡ್ಡ ನಡೀತಿರ್ತಲ್ಲಿ. ಯಾಕೆ ಗುಲ್ಬರ್ಗ ಗ್ರಾಮೀಣ ಪೊಲೀಸರು ಗೊತ್ತಿಲ್ಲ ಅಲ್ಲಿ? ಯಾಕೆ ಅವ್ನಿಗೆ ಓದ್ ಒಳಗೆ ಆಗ್ತಾ ಇಲ್ಲ ಅವನಿಗೆ? ಅವ ಅಲ್ಲಿ ರೋಡ್ ಇಟ್ಟಿಡೋದಲ್ಲ. ಒಬ್ಬೊಬ್ರಿಗೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಇಪ್ಪತ್ತು ಸಾವಿರ ವಸೂಲ್ ಮಾಡೋದು ತಗಡಿ ಆಗಿದೆ. ನಾವು ಗರೀಬ್ ಮಂದಿಗೆ ಧೋಕಾ ಮಾಡ್ಕತ್ತ ಅವನಿಗೆ ಬಡ್ಡಿ ಮಾಫಿಯಾ ಡಾನ್ ನಾವು ನಂದಕುಮಾರ್ ನಾಗಭೂಷಣ್ ಅನ್ನುವಂಥ ಒಬ್ಬ ಕ್ರಿಮಿ ಇಲ್ಲಿ ಬಂದು ಅಂಜಿಕೆ ಆಗ್ತಾನಲ್ಲಿ. ಈ ಹೆಣ್ಮಕ್ಳು ಬೇರೆ ಜಾತಿ ಅಲ್ಲದ್ರ, ನೀವು ಹೊಲೆ ಇರ್ತೀರಿ, ಇಲ್ಲಾಕ್ ಬಂದಿರ್ತಂತ ಮಾತಾಡ್ತಾನವ. ಎಷ್ಟು ಧೈರ್ಯ ಅವನಿಗೆ ಮಾತಾಡ್ಲಿಕ್ಕೆ ಅದ್ರೊಳಗೆ? ರಾಜು ಕಪೂರ್ ಗೊತ್ತಾಗಲ್ಲ ಅವ್ನಿಗೆ? ದಲಿತ ಮಾ- ಒಬ್ಬ ಒಬ್ಬ ನಿನ್ ಜೊತೆ ಬಂದು ಮಾತಾಡ್ತಾನೆ, ಹೊಲೆ ಅಂತ ಮಾತಾಡ್ತಾನೆ, ಗೊತ್ತಾಗಲ್ಲ ಅವನಿಗೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತಾಡ್ಕೊತಿರ್ತೀರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಹೆಸರು ಕೋಟ್ಯಾಂತರ ಲೂಟಿ ಮಾಡ್ಕೊತೀರಿ ಇರ್ತೀರಿ, ಮಾತಾಡ್ಬೇಕಾಯ್ತಲ್ಲ. ನಿಮ್ಮ ಎದುರಿಗೆ ಒಬ್ಬ ಕ್ರೌಡಿ ಬಂದು ಮಾತಾಡ್ತಿರ್ತಾನೆ, ನಿನ್ ಜೊತೆ ಬಂದು ಒಬ್ಬ ರೌಡಿ ಬಂದೂಕ್ ತೆಗಿತಿರ್ತಾನ. ಏನ್ ಹುಡುಗಾಡ್ತಿರ್ತಿರ್ವಲ್ಲ. ಅದಕ್ಕೆ ನಾವು ಏನಪ್ಪಾ ಅಂದ್ರ ಇವೇನ್ ನಮ್ಮ ಮ್ಯಾಗ ಕೇಸ್ ಮಾಡೋದಿಲ್ಲ, ಕೇಸ್ ಪ್ರಾಪರ್ ಎನ್ಕ್ವೈರಿ ಆಗ್ಬೇಕಂತ. ನಾವೇನು ತಪ್ಪಿಸ್ ತಂದ್ಬಿಟ್ರೆ ಒದ್ದೊಳಗೆ ಹಾಕ್ರಿ ನಮಗ. ನಾವು ಬೇಡ ಅಂತ ಹೇಳಿದ್ರೆ ಇವತ್ತು ಪೊಲೀಸ್ ಈಗ ಜಸ್ಟ್ ಕರಿ, ನಾವೀಗ ಇವತ್ತು ಸರೆಂಡರ್ ಆಗ್ತೀವಿ. ಬಟ್ ಏನ್ ಕಳ್ರ ಹರಾಮ್ ಕೋರ್ ಸಮಾಜಘಾತಕ ಶಕ್ತಿ ಕ್ರಿಮಿನಲ್ಸ್ ಹೋದ್ರ ಇವ್ರಿಗೆ ಯಾವುದೇ ಕಾರಣಕ್ಕೆ ಎಕ್ಸ್ಕ್ಯೂಸ್ ಮಾಡಬಾರ ಅಂತ ಹೇಳಿ. ಹೊಸ ಪೊಲೀಸ್ ಕಮಿಷನರ್ ಬಂದಿದ್ದಾರೆ, ಒಳ್ಳೆ ಸ್ಟ್ರಿಕ್ಟ್ ಅಂತ ನಮ್ಗೆ ಗೊತ್ತಿದ್ದದ. ನಾವು ಪೊಲೀಸ್ ಕಮಿಷನರ್ ಅಪೀಲ್ ಮಾಡ್ಕೋತ ತಮ್ಮ ಮುಖಾಂತರ, ಏನು ಏ ಗೋರಖ್ನಾಥ್ ಅಂತ ಒಬ್ಬ ಕ್ರಿಮಿ ರೌಡಿ ಶೀಟರ್ ಬಂದು ಕಟ್ಟ ಅಂತ ಹೇಳಕತ್ತಲ್ಲ, ಇಮಿಡಿಯೇಟ್ ಸೀಸ್ ಮಾಡ್ರಿ. ಈ ರಾಜು ಕಪೂರ್ ಆಲ್ರೆಡಿ ರೌಡಿ ಶೀಟರ್ ಎಕ್ಟೇಡ್ ಗುಂಡ ಇವ. ಇವನಿಗೆ ತಡಿಪಾರ್ ಆರ್ಡರ್ ಮಾಡ್ರಿ ಪೊಲೀಸ್ ಕಮಿಷನರ್. ತಡಿಪಾರ್ ಆರ್ಡರ್ ಮಾಡಿದ್ರಿ, ಇವ ಪರಿಶಿಷ್ಟ ಜಾತಿ S C S T ಕಾರ್ಪೊ S C S T commission ಕಡೆಯಿಂದ ಇವನ್ ಏನಪ್ಪ ಅಂದ್ರೆ ಸ್ಟೇ ತಗೊಂಬಂದದ. ಎಸ್ ಸಿ ಎಸ್ ಟಿ commission ಕೂಡ ನಾವು ಬರ್ಲಿಕ್ಕತ್ತೀವಿ ಈಗ. ಎಸ್ ಸಿ ಎಸ್ ಟಿ commission ಸರ್ಕಾರ ಹೋಗ್ಬೇಕಲ್ಲ, ಸ್ಟೇ ವೆಕೆಂಟ್ ಮಾಡ್ಬೇಕಲ್ಲ, ತಡಿಪಾರ್ ಮಾಡ್ಬೇಕಲ್ಲ ಇವರಿಗೆ. ನಿನ್ನೊಂದು ಯಾವ್ದೋ ಒಂದು ಅದು ಪಂಚನಗರದ ಯಾವ್ದೋ ಸಿಕ್ಕು ಒಂದು ಎನ್ಕೌಂಟರ್ ಮಾಡಿದ್ರಿ. ಅವ್ನ ಅವ್ರಿಗೆ ಇವ್ರಿಗೆ ಇವರಷ್ಟು ಕ್ರಿಮಿನಲ್ ಅವನ ಕೇಸುಗಳಿದ್ವ, ಅವ್ರಿಗಿಂತ ಭಯಾನಕ ಇವ್ರ ಬಗ್ಗೆ ಕೇಸುಗಳು ಅದಲ್ವ. ಬಡ್ಡಿ ಮಾಫಿಯಾ ಮಾಡ್ತಿರ್ತಿರು, ಇಸ್ಪೇಟ್ ಅಡ್ಡ ನಡೆಸ್ತಿದ್ರು, ಗುಂಡಾಗಿರಿ ಮಾಡ್ತಿರ್ತಿರು, ನಿಮ್ಮಾಗ three not seven case ಅವ, ನಿಮ್ಮಾಗ ಕಿಡ್ನಾಪಿಂಗ್ ಕೇಸುಗಳವ, ಆ ಎಲ್ಲಾ ಕೇಸು ನೀವು ಲ್ಯಾಂಡ್ ಗ್ರಾಬಿಂಗ್ ಮಾಡ್ತೀರಿ, ಸ್ಯಾಂಡ್ ಮಾಫಿಯಾ ಮಾಡ್ತೀರಿ, ಅಕ್ಕಿ ಮಾಫಿಯಾ ಮಾಡ್ತಿರ್ತೀರಿ, ಎಲ್ಲ ಇದ್ದವರು ಸೇಫ್ ಆಗಿರ್ತೀರಿ, ನಮ್ಯಾಗ ರಾಬರಿ ಕೇಸ್ ಹಾಕ್ತೀರಿ. ಇದು ನಾವು ಖಂಡಿಸ್ತೀವಿ. ಅದಕ್ಕೆ ಇವತ್ತೇನಪ್ಪ ಅಂದ್ರ ಜಿಲ್ಲಾಡಳಿತಕ್ಕ ಗುಲ್ಬರ್ಗ.